ಸರ್ಕಾರಕ್ಕೆ ಎರಡೂವರೆ ವರ್ಷ ಪೂರ್ಣಗೊಂಡಿರುವ ಹಿನ್ನೆಲೆ ಫುಲ್ ಆಕ್ಟಿವ್ ಆಗಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇತ್ತ ಸಭೆಗಳ ಮೇಲೆ ಸಭೆಯನ್ನ ನಡೆಸ್ತಾ ಇದ್ದಾರೆ. ಆದರೆ ಮನೆಯಲ್ಲಿಯೇ ವಿಶ್ರಾಂತಿಗೆ ಮೊರೆ ಹೋಗಿದ್ದಾರೆ dk shivakumar. ನಿಜಕ್ಕೂ ಕೂಡ ಇಬ್ಬರ ಚಟುವಟಿಕೆಗಳನ್ನು ನೋಡಿದ್ರೆ ಭಿನ್ನವಾಗಿದೆ. ಕುರ್ಚಿಯನ್ನು ಉಳಿಸಿಕೊಂಡಂತ ಖುಷಿಯಲ್ಲಿ ಸಿದ್ದರಾಮಯ್ಯ ಇದ್ರೆ, ಕುರ್ಚಿಯನ್ನು ಗಳಿಸಿಕೊಳ್ಳಲಾಗದಂಥ ಸ್ಥಿತಿಯಲ್ಲಿ dk shivakumar ಇದ್ದಾರೆ. ಸಿಎಂ ಕುರ್ಚಿ ಬಗ್ಗೆ ವರಿಷ್ಠರ ನಿಲುವು ಸ್ಪಷ್ಟವಾಗ್ತಾ ಇಲ್ಲ. ಹೀಗಾಗಿ dk shivakumar ಹತಾಶರಾಗಿದ್ದಾರೆ. ಹೇಳಿ ಕೇಳಿ ಅನೇಕ ಅನೇಕ ಅಂತಲ್ಲ, ಕೆಲ ಶಾಸಕರು ಕೆಲ ಶಾಸಕರು ಮುಖ್ಯಮಂತ್ರಿಗಳು ಕುರ್ಚಿಯನ್ನ ಉಳಿಸಿಕೊಂಡಿದ್ದಾರೆ, ಆ ಖುಷಿಯಲ್ಲಿದ್ದಾರೆ. ಜೊತೆಗೆ ಆ ಕುರ್ಚಿಯನ್ನ ಇನ್ನೂ ಎರಡೂವರೆ ವರ್ಷಗಳ ಕಾಲ ಕಾಪಿಟ್ಟುಕೊಳ್ಳಬೇಕಾದಂಥ ಟೆನ್ಷನ್ ಕೂಡ ಇದ್ದೇ ಇರುತ್ತೆ ಒಂದು ಕಡೆ. ಇನ್ನೊಂದು ಕಡೆ dk shivakumar ಮನೆಯಲ್ಲಿ ವಿಶ್ರಾಂತಿ ಮೊರೆ ಹೋಗಿದ್ದಾರೆ. ಯಾವುದೇ ರೀತಿಯ ಸಭೆಗಳಿಲ್ಲ, ಜನರ ಭೇಟಿ ಕಾರ್ಯಕ್ರಮಗಳಿಲ್ಲ, ಜನರಿಂದ ಅಹವಾಲು ಸ್ವೀಕರಿಸೋದಿಲ್ಲ. ಇವತ್ತು ಮಾತ್ರ, ಪ್ರತಿದಿನವೂ ಹಂಗಿರುತ್ತೆ ಅವರ ದಿನಚರಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಮುಖ್ಯಮಂತ್ರಿಗಳು ಸಭೆಗಳ ಮೇಲೆ ಸಭೆಯನ್ನು ನಡೆಸ್ತಾ ಇದ್ದಾರೆ, ಜೊತೆಗೆ ಮೈಸೂರು ಪ್ರವಾಸವನ್ನು ಕೂಡ ಮಾಡ್ತಾ ಇದ್ದಾರೆ. ಆದರೆ ಇಲ್ಲೆಲ್ಲೋ ಒಂದು ಕಡೆ dk shivakumar ಡಲ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಆದರೆ dk shivakumar ಅವರ ಕೆಲ ಬೆಂಬಲಿಗ ಶಾಸಕರು ದೆಹಲಿ ಪ್ರಯಾಣವನ್ನು ಮಾಡಿದ್ದಾರೆ. ತಮ್ಮ ಹಕ್ಕನ್ನು ಅಥವಾ ತಮ್ಮ ಇಂಗಿತವನ್ನು ಹೈಕಮಾಂಡ್ ಮುಂದೆ ಹೇಳಬೇಕು ಅಂತ ಹೇಳಿ ಬಹಳ ದೊಡ್ಡ ಶತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಸಿ ಎಂ ಏನೋ ಉಳಿಸಿಕೊಂಡಿರುವ ಖುಷಿಯಲ್ಲಿದ್ದಾರೆ, ಬಟ್ ಗಳಿಸಿಕೊಳ್ಳಲಾಗದ ವೇದನೆಯಲ್ಲಿ dk shivakumar ಇದ್ದಾರೆ. ಇದ್ರ ಮಧ್ಯೆ ಡಿ ಕೆ ಶಿವಕುಮಾರ್ಗೆ ಹೈಕಮಾಂಡ್ ಭೇಟಿಯಾಗ್ಲಿಕ್ಕೆ ಸಾಧ್ಯವಿಲ್ಲ. ಅವರ ಬೆಂಬಲಿಗ ಶಾಸಕರಿಗೆ ಹೈಕಮಾಂಡ್ ಸಿಗುತ್ತಾ, ಭರವಸೆಯನ್ನು ಕೊಡುತ್ತಾ, ಅಥವಾ ಇದನ್ನ ಬೆಂಬಲಿಗ ಶಾಸಕರ ಜೊತೆ ಹೈಕಮಾಂಡ್ ಮಾತನಾಡಿ ಅವ್ರ ಮೂಲಕ ಸಂದೇಶ ರವಾನೆ ಮಾಡುತ್ತಾ, ಏನೆಲ್ಲ ಕ್ಯಾಲ್ಕುಲೇಷನ್ಸ್ ಇದ್ದಾವೆ ಇಲ್ಲಿ ಅಂತ?
ದಶರಥ್, ನಿನ್ನೆಗೆ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷಗಳನ್ನ ಪೂರ್ಣಗೊಳಿಸಿದೆ. ಎರಡೂವರೆ ವರ್ಷ ಆದ ನಂತರ ಮುಖ್ಯಮಂತ್ರಿಗಳ ಬದಲಾವಣೆ ಆಗತ್ತೆ, dk shivakumar ಅವರು ಸಿಎಂ ಆಗ್ತಾರೆ ಅನ್ನುವಂತಹ ಚರ್ಚೆಗಳಿತ್ತು. ಇದೀಗ ಎರಡೂವರೆ ವರ್ಷ ಪೂರ್ಣಗೊಂಡಿರೋದ್ರಿಂದ ಸಹಜವಾಗಿ ಇಪ್ಪತ್ತಾರರ ಒಳಗೆ ಸಿಎಂ ಆಗಬೇಕು, ಇಲ್ಲದೆ ಹೋದ್ರೆ ನಿಮ್ಗೆ ಮುಂದೆ ಅವಕಾಶಗಳಿಲ್ಲ ಅನ್ನುವಂತಹ ಜ್ಯೋತಿಷ್ಯರ ಸಲಹೆಯ ಮೇರೆ ಈಗ dk shivakumar ಪಟ್ಟಣ ಹಿಡಿದು ಕೂತಿದ್ದಾರೆ. ಮುಖ್ಯಮಂತ್ರಿ ಆಗ್ಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಮೊನ್ನೆ ದೆಹಲಿಗೆ ತೆರಳದಂತ ಸಂದರ್ಭದಲ್ಲಿ ಮೂರು ದಿನಗಳ ಕಾಲ ಹೈಕಮಾಂಡ್ ನಾಯಕರ ಭೇಟಿಗೆ ಪ್ರಯತ್ನವನ್ನ ಮಾಡಿದ್ರು. ರಾಹುಲ್ ಗಾಂಧಿ ಅವರ ಭೇಟಿಗೆ ಸತತ ಪ್ರಯತ್ನವನ್ನ ಮಾಡಿದ್ರು, ಆದ್ರೆ ಭೇಟಿಗೆ ಅವಕಾಶ ಸಿಗ್ಲಿಲ್ಲ. ಆದ್ರೆ ಮುಖ್ಯಮಂತ್ರಿಗಳು ಹೋದ ದಿನವೇ ರಾಹುಲ್ ಗಾಂಧಿ ಅವರು ಭೇಟಿಗೆ ಅವಕಾಶ ಸಿಗತ್ತೆ, ನಲವತ್ತು ನಿಮಿಷಗಳ ಕಾಲ ಜೊತೆ ಚರ್ಚೆಯನ್ನ ಮಾಡ್ತಾರೆ, ಸಚಿವ ಸಂಪುಟ ಪುನರಚನೆಗೆ ಅವರು ಗ್ರೀನ್ ಸಿಗ್ನಲ್ ಅನ್ನ ಕೊಡ್ತಾರೆ. ಈಗ ಸಂಪುಟ ಪುನರಚನೆ ಮಾಡಿದ್ದೆ ಆದ್ರೆ ಮುಂದೆ ನನಗೆ ಸಿಎಂ ಕುರ್ಚಿ ಸಿಗೋದಿಲ್ಲ ಅನ್ನುವಂತ ನಿಟ್ಟಿನಲ್ಲಿ dk shivakumar ಅವರು ಈಗ ತಂತ್ರಗಾರಿಕೆಯನ್ನ ಶುರು ಮಾಡುವಂತೆ ಕಾಣಿಸ್ತಾ ಇದೆ. ಹಾಗಾಗಿ ತಮ್ಮ ಆಪ್ತರನ್ನ ದೆಹಲಿಗೆ ಕಳಿಸಿ ಹೈಕಮಾಂಡ್ ಮೇಲೆ ಒತ್ತಡವನ್ನ ತರುವಂತ ಪ್ರಯತ್ನವನ್ನ ನಿನ್ನೆಯಿಂದ ಶುರು ಮಾಡಿದ್ದಾರೆ. ಎರಡು ದಿನಗಳಿಂದಲೂ ಕೂಡ ಅವರು ಸದಾಶಿವನಗರದ ನಿವಾಸದಲ್ಲೇ ಇದ್ದಾರೆ. ಅವರೆಲ್ಲಿ ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇಲ್ಲ, ಅಧಿಕೃತವಾಗಿ ಅವರ ಟಿಪಿಗಳು ಕೂಡ ಹಾಕಿಲ್ಲ. ಆ ಎರಡು ದಿನಗಳಿಂದಲೂ ಕೂಡ ಆರೋಗ್ಯ ಸರಿ ಇಲ್ಲ ಅನ್ನುವಂತಹ ಕಾರಣವನ್ನ ಕೊಟ್ಟು ಮನೆಯಲ್ಲೇ ಉಳ್ಕೊಂಡಿದ್ದಾರೆ. ಅತ್ತ ಮುಖ್ಯಮಂತ್ರಿಗಳು ಎರಡೂವರೆ ವರ್ಷ ಆದ ನಂತರದಲ್ಲಿ ಮತ್ತಷ್ಟು ಆಕ್ಟಿವ್ ಆಗ್ತಾ ಇದ್ದಾರೆ, ನಿರಂತರವಾಗಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇವತ್ತು ಸರಣಿ ಸಭೆಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಕಾವೇರಿ ನಿವಾಸದಲ್ಲಿ ಮೆಕ್ಕೆಜೋಳಿಗ ಪ್ರತಿಭಟನೆ ಬಹಳ ತೀವ್ರ ಸ್ವರೂಪವನ್ನ ಪಡ್ಕೊಂಡಿದೆ. ಗದಗದ ಲಕ್ಷ್ಮೇಶ್ವರದಲ್ಲಿ ನಿರಂತರವಾಗಿ ಪ್ರತಿಭಟನೆ ಆಗ್ತಾ ಇದೆ. ಬೆಂಬಲ ಬೆಲೆಯನ್ನ ನೀಡಲಾಗಿದೆ, ನಮ್ಗೆ ಖರೀದಿ ಕೇಂದ್ರಗಳನ್ನ ಪ್ರಾರಂಭ ಮಾಡಿ ಅಂತೇಳಿ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕಾವೇರಿ ನಿವಾಸದಲ್ಲೇ ಮುಖ್ಯಮಂತ್ರಿಗಳು ಸಭೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಇದಾಗ್ತಿದ್ದ ಹಾಗೆ ಅವರು ಮತ್ತೆ ಮೈಸೂರಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಅವರು ಫುಲ್ ಆಕ್ಟಿವ್ ಆಗಿದ್ದಾರೆ, ನಿರಂತರವಾಗಿ ಸಭೆಗಳನ್ನು ನಡೆಸ್ತಾ ಇದ್ದಾರೆ. ಇದೀಗ ಅವರ ನಿವಾಸಕ್ಕೂ ಕೂಡ ಸಚಿವರು ಮತ್ತೆ ಶಾಸಕರು ಭೇಟಿಯನ್ನ ಕೊಡ್ತಾ ಇದ್ದಾರೆ. ಆ ಮುಖ್ಯಮಂತ್ರಿಗಳ ಭೇಟಿ ಮಾಡ್ತಾ ಇದ್ದಾರೆ. ಅವರ ಜೊತೆ ಮುಂದಿನ ನಡೆ ಹೇಗೆ, ನಾವೇನ್ ಮಾಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಬಹುತೇಕ ಶಾಸಕರು ಈಗ ಭೇಟಿಯನ್ನ ಕೊಡ್ತಾ ಇದ್ದಾರೆ, ಅವರ ಜೊತೆ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಒಂದು ಕಡೆ dk shivakumar ಸೈಲೆಂಟ್ ಆಗಿದ್ರೆ ಮತ್ತೊಂದು ಕಡೆ ಮುಖ ಸಿದ್ದರಾಮಯ್ಯ ಅವರು ಫುಲ್ ಆಕ್ಟಿವ್ ಆದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಹೈಕಮಾಂಡ್ ಇದರ ಬಗ್ಗೆ ಮಧ್ಯಪ್ರವೇಶವನ್ನ ಮಾಡಬೇಕು, ನಿರ್ಧಾರವನ್ನ ತೆಗೆದುಕೊಳ್ಬೇಕು ಅಂತೇಳಿ ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರು ಕೂಡ ಹೇಳಿದ್ದಾರೆ. ಮಹದೇವಪ್ಪ ಅವರು ಕೂಡ ಸ್ಟೇಟಸ್ ಅನ್ನ ಹಾಕಿ ಹೈಕಮಾಂಡ್ ಮಧ್ಯಪ್ರವೇಶವನ್ನ ಮಾಡಬೇಕು, ಮಾಧ್ಯಮಗಳು ತಮಗಿಷ್ಟ ಬಂದಂತೆ ಬೇರೆ ಬೇರೆ ಸುದ್ದಿಗಳನ್ನ ಕೊಡ್ತಾ ಇದ್ದಾರೆ, ಇದು ಬೇರೆ ಸಂದೇಶ ಹೋಗುತ್ತೆ, ಸರ್ಕಾರ ಸುಭದ್ರವಾಗಿದೆ, ಆಗ ಮಾಡ್ಬೇಕು ಅಂತೇಳಿ ಮಹದೇವಪ್ಪ ಅವರು ಕೂಡ ಹೇಳಿದ್ದಾರೆ. ಇನ್ನ ದೆಹಲಿಗೆ ಹೋಗಿದ್ದಾರೆ ಅಂತೇಳಿ ಏನು ನಿನ್ನೆ ಹೇಳಲಾಗ್ತಾ ಇತ್ತು, ಇಕ್ಬಾಲ್ ಹುಸೇನ್ ಇರ್ಬೋದು, ಹಾಗೆ ಮಾಗಡಿ ಬಾಲಕೃಷ್ಣ ಅವರು ಇರ್ಬೋದು, ಅವರು ದೆಹಲಿಗೆ ತೆರಳಿಲ್ಲ, ಅವರು ಬೆಂಗಳೂರಿನಲ್ಲೇ ಇದ್ದಾರೆ. ಇಬ್ರು ಕೂಡ ಈಗ ಮಾಧ್ಯಮಗಳಿಗೂ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. dk shivakumar ಅವ್ರಿಗೆ ಅವಕಾಶವನ್ನ ಮಾಡ್ಕೊಡ್ಬೇಕು, ಅದನ್ನ ಹೈಕಮಾಂಡ್ ಗಮನಿಸಬೇಕು ಅಂತೇಳಿ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಸಾಕಷ್ಟು ಬೆಳವಣಿಗೆಗಳು ಈಗ ಬೆಳಗ್ಗೆಯಿಂದಲೂ ಕೂಡ ಶುರುವಾಗಿದೆ Dasharath.
Yes, thank you Shivakumar. ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಪ್ರಶ್ನೆಗಳಿಲ್ಲ. ಎಕ್ಸ್ ಖಾತೆಯಲ್ಲಿ ಸ್ಟೇಟಸ್ ಹಾಕೊಂಡಿದ್ದಾರೆ ಎಚ್ ಸಿ ಮಹಾದೇವಪ್ಪ ಅವರು ಕೂಡ ಮುಖ್ಯಮಂತ್ರಿಗಳ ಜೊತೆ ಬಲಿಷ್ಠವಾಗಿ ಗುರುತಿಸಿಕೊಂಡಿರುವಂತಹ ಸಚಿವರು. ನಾಯಕತ್ವ ಬದಲಾವಣೆ ಕುರಿತು ಯಾವುದೇ ಪ್ರಶ್ನೆಗಳಿಲ್ಲ ಅಂತ ಹೇಳಿದ್ದಾರೆ ಅವರು. ಪಕ್ಷದ ಒಳಗೆ ಯಾವುದೇ ಪ್ರಶ್ನೆಗಳು ಎದ್ದಿಲ್ಲ, ಸರ್ಕಾರ ಸುಭದ್ರವಾಗಿದೆ, ಆಡಳಿತ ನಡೆಸ್ತಾ ಇದೆ, ಜನರಿಗೆ ಪ್ರಣಾಳಿಕೆಯನ್ನ ಕೊಟ್ಟು ಸಮರ್ಥವಾಗಿ ಅದನ್ನು ಜಾರಿಗೊಳಿಸಿದ್ದೇವೆ. ಒಂದು ವೇಳೆ ನಾಯಕತ್ವ ಬದಲಾವಣೆ ಇದ್ರೆ ಅದನ್ನ ನಮ್ಮ ಹೈಕಮಾಂಡ್ ನಿರ್ಧರಿಸುತ್ತೆ ಅಂತ ಎಕ್ಸ್ ಖಾತೆಯಲ್ಲಿ ಎಚ್ ಸಿ ಮಹಾದೇವಪ್ಪ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.